ಇದ್ರ ಜ್ಯೂಸು ಎಲ್ಲ ಮಾಡ್ಕೊಂಡು ಕುಡಿತಾರೆ.
ಏನಂತ ಅದ ಹೆಸರು?
ಅಗಳು ಶುಂಠಿ ಅಂತ ಹೇಳ್ತೀವಿ ನಾವು
ಆಗ
ಹಾಂ ಹಾಂ
ಇಲ್ಲಿ. ಇದು ಹಾರ್ಟ್ ಶೇಪಲ್ಲಿ ಇರುತ್ತೆ ನೋಡಿ
ಇನ್ನೆಂತ ಹೇಳ್ತಾರೆ,
ಹಾಂ ಹಾಂ
ಎಲೆ, ಈ ಥರ ಇರುತ್ತೆ. ಇದು ಎಲೆನ ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದು ಚೆನ್ನಾಗಿ ಕಿವುಚ್ಬೇಕು.
ಕಿವುಚಿ
ಹಾಂ
ಕಿವುಚಿದಾಗ ಗುಳ ಥರ ಬರುತ್ತೆ, ಮತ್ತಿ ಸೊಪ್ಪಿನ ಗುಳ ಬಂದಂಗೆ ಲೋಳೆ ಬರುತ್ತೆ.
ಹ್ಞೂ ಹಾಂ
ಅದಕ್ಕೆ ಬೆಲ್ಲ ಹಾಕಿ
ಅದಕ್ಕೆ ಬೆಲ್ಲ ಹಾಕಿದಾಗ ನೀವು ಇದರಲ್ಲಿ ಐಸ್ ಕ್ರೀಮಿಗೆ ಜೆಲ್ ಹಾಕ್ತಾರೆ ನೋಡಿ, ಆ ಥರ ಜೆಲ್ ಥರ ಆಗುತ್ತೆ.
ಹಾಂ ಹಾಂ
ಆ ಜೆಲ್ಲನ್ನು ತಿನ್ನಬೇಕು. ತಿಂದರೆ ನಮಗೆ ಅದು ತಂಪು ತುಂಬ.
ತಂಪು ಹೀಟಿಗೆಲ್ಲ
ತುಂಬ. ಹಾಂ
ಎಷ್ಟು ಉಷ್ಣ ಇದ್ದರೂ ಕೂಡ ಈ ಮೂಲವ್ಯಾಧಿ ಇರೋರಿಗೆ ಉಷ್ಣ ಇದ್ದರೆ ಒಂದೇ ದಿನಕ್ಕೆ ಶೀತ ಶರೀರ ತಗೊಂಡ್ರಂತೂ ಒಂದೇ ದಿನಕ್ಕೆ ಶೀತ ಅಕ್ಷಿ ಹೊಡೆಯೋಕೆ ಶುರು ಮಾಡಿಬಿಡ್ತಾರೆ.
ಹಾಂ
ಆ ಥರ ಪವರ್ ಇರುತ್ತೆ ಅದಕ್ಕೆ. ಅದನ್ನು ನಾವು ಸಣ್ಣಕ್ಕಿರ್ತಾ ಏನು ಮಾಡ್ತಿದ್ವಿ, ಅದನ್ನು ಆ ಗುಳನ ಜೆಲ್ ಥರ ಆದ ಕೂಡಲೇ ಬೆಲ್ಲ ಹಾಕಿದ ಕೂಡಲೇ ಅದನ್ನ ಕಣ್ಣು ಮೇಲೆ ತಲೆ ಮೇಲೆ ಎಲ್ಲ ಇಟ್ಕೋತೀವಿ.
ಹ್ಞೂ ಹಾಂ ಹಾಂ
ಆಮೇಲೆ ಇದನ್ನ ತಲೆಗೆ ಹಾಕ್ಕೊಂಡ್ರೆ
ಹಾಂ
ತಲೆ ಕೂದಲೆಲ್ಲ ಚೆನ್ನಾಗಾಗುತ್ತೆ ಅಂತ
ಮತ್ತಿ ಸೊಪ್ಪು ಥರ ಚೆನ್ನಾಗಿ ಸೊಂಪಾಗಿ ಬರುತ್ತೆ ಅಂತಂದರೆ ಕೋಳು ನಮ್ಮ ದೇಹ
ಕೋಲ್ಡ್ ಮಾಡುತ್ತೆ.
ಹಾಂ
ತಂಪಾದಾಗ ಕೋಲ್ಡ್ ಮಾಡಿದಾಗ ಅದು ತನ್ನಂಗೆ ಕೂದಲು ಬೆಳೆಯುತ್ತೆ ಅಂತ ಅದಕ್ಕೆ ಇದು ಮಾಡ್ತಾರೆ. ಭಾರಿ ಒಳ್ಳೆಯ ಔಷಧಿ ಸಸ್ಯ ನೋಡಿ. ಅದರಲ್ಲಿ ಒಂಥರ ದ್ರಾಕ್ಷಿ ಗೊಂಚಲ್ ಥರ ಕಾಯಿ ಬಿಡುತ್ತೆ ದೊಡ್ಡ ಆದಾಗ.
ಕಾಯಿ ಬಿಡ್ತದೆ. ಆಮೇಲೆ ಇದು ಮಲೆನಾಡು ಸಹಿತ ಬೇರೆ, ಒನ್ಲಿ ಮಲೆನಾಡು
ಮಲ್ನಾಡು ಮಾತ್ರ ಇದು. ಇದರಲ್ಲಿ ಬಿಳಿ ಬೆಣ್ಣೆ ತರ ಬಿಳಿದು ಹೂ, ಬೆಣ್ಣೆ ಹೂವು ಅಂತ ಹೇಳ್ತಾರೆ. ಆ ಹೂನು ತಂಬುಳಿ ಎಲ್ಲ ಮಾಡಕ್ ಬರುತ್ತೆ.
ಎಲ್ಲ ಬಿಡು. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಮಲೆನಾಡಿನ ಏನು ಮಳೆ ಕಾಡಿದೆ, ಇದು ಸಸ್ಯ ಸಂಪತ್ತುಗಳ ಭಂಡಾರ ಅಂತಲೇ ಹೇಳ್ಬೋದು.
ಹಾ, ಸಸ್ಯ ಹೌದು ಹೌದು, ಸಸ್ಯ ಸಂಪತ್ತು. ಇದೀಗ ಇತ್ತೀಚೆಗೆ ಯಾರಿಗೂ ಗೊತ್ತಿಲ್ಲ ಬಿಡಿ ಈ ತರದ್ದೆಲ್ಲ ಮಾಡ್ಕೊಂಡು ಕುಡಿಯೋದು.
ಹಳಬ್ರಿಗೆ ಮಾತ್ರ ಗೊತ್ತು ಕಣ್ರಿ ಇದು.
ಕೆಲವು ಹಳೆ ತಲೆಮಾರದವ್ರು ಮಾಡ್ತಾ ಇದ್ದಾರೆ ಅಷ್ಟೇ.
ಹಳಬ್ರಿಗೆ ಅಷ್ಟೇ ಗೊತ್ತಿರುತ್ತೆ, ಹಳೆ ತಲೆಮಾರರು.
ಹಾಂ,
ಇದು ಇದ್ರಲ್ಲಿ ಅದೇ ದ್ರಾಕ್ಷಿ ಗೊಂಚಲ್ ತರ ಕಾಯಿ ಬಿಡುತ್ತಿದು, ಅಗಳು ಶುಂಠಿ ಅಂತ ಕರೀತಾರೆ.
ಅಗಲ ಶುಂಠಿ.
ಇದ್ರ ಜೆಲ್ ಹೆಂಗಿರುತ್ತೆ ಅಂದ್ರೆ ಲೋಳೆ ಸರದಲ್ಲಿ ಒಳಗಡೆ ಜೆಲ್ ಇರಲ್ಲ ಅಂದ್ರೆ ಹಂಗಾಗತ್ತೆ.
ಹಾಂ ಹಾಂ, ವಾ, ಪಾನಕ ಮಾಡಿದ್ರೆ
ಇದನ್ನ ಕಿವುಚಿ ಎಲ್ಲ ಮಾಡಿದ್ರೆ, ಪಾನಕ ಮಾಡಿದ್ರೆ. ಹೌದು ಹೌದು
ಕಣ್ಣಿಗೆಲ್ಲ ಇಟ್ಕೋತೀವಿ, ಕಣ್ಣು ತಂಪಾಗತ್ತೆ ನಿಮ್ಗೆ, ಕಣ್ಣು ಒಂಥರ ಇದಾದಂಗತ್ತೆ, ಹಸಿರು ಕಲರ್ ಜೆಲ್ ತರ ಆಗತ್ತೆ.
ತಮ್ಮ ಜಲ್. ಸೊ ನಾವು ಈಗೆಲ್ಲ ಮಧ್ಯದಲ್ಲಿ ಇವೆಲ್ಲ ಬಿಟ್ಕೊಂತ ಹೋದರೆ ಸೊ ಇನ್ನು ಮುಂದಿನ ಪೀಳಿಗೆ ಎಲ್ಲ ಮರ್ತು ಬಿಡ್ತಾರೆ ಹಾಗಾದ್ರೆ.
ಹಾ, ಯಾರಿಗೂ ನೆನಪೇ ಇರಲ್ಲ ಬಿಡಿ.
ಹೌದು. ನಂಗೆ ಈಗ ನೋಡಕ್ಕೂ ನೆನಪಾಯ್ತು ಅಗಳು ಶುಂಠಿ ಗಿಡ ನೋಡಿ ಇಲ್ಲಿ.
ಈಗ ನಮ್ಮ ಜನ್ರೇಷನ್, ಈಗ ನನ್ನ ಮಕ್ಕಳಿಗೆ ಮುಂದೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.